ಭಯ್ಯ.
ಕಟಿಂಗು.
ಕಟಿಂಗ್ ಮಾಡ್ತೀನಿ ಇರಮ್ಮ.
ಯಾವಾಗ ಅಂಕಲ್ ಕಟಿಂಗ್ ಮಾಡೋದು?
ಜಾಗ ಬಿಟ್ಟರೆ ಮಾಡ್ತೀನಿ.
ಜಾಗ ಬಿಟ್ರೆ ಅಲ್ಲ, ಬೇರೆ ಹೇಳ್ಬೇಕು. ಕಟಿಂಗ್ ಮಾಡ್ತೀನಿ, ಕಟಿಂಗ್ ಮಾಡ್ತೀನಿ ಅಂತ ಫೋನ್ ಚಾರ್ಜ್ ಹಾಕ ಕೂತವ್ರೆ.
ಇರಿ, ನಮ್ಮ ಮೇನು.
ಅಮ್ಮ, ನಾನ್ ದೊಡ್ಡದಾಗಿ ಓದ್ತೀನಿ ಅಂತ ಎಕ್ಸಾಮ್ ಬೇರೆ ತಗೊಂಡೆ.
ಹಾಂ, ಅದಕ್ಕೆ ಬೇರೆ 6,000 ರೂಪಾಯಿ ಬುಕ್ಸ್ ಕೊಟ್ಟು ತಗೊಂಡ್ವಿ.
ಬುಕ್ಸು ಬುಕ್ಸ್ ಹಂಗೆ ಕುತ್ಕೊಳ್ಳಿ.
ಹಾ, ಬುಕ್ಸ್ ಬೇರೆ ತಗೊಂಡೆ ಓದಕ್ಕೆ ಅಂತ.
ಹಾಂ, ಸುಮ್ಮನೆ ಸಿವಿಲ್ ನ್ಯಾಯಾಧೀಶರ ಹುದ್ದೆಯ ಪೂರ್ವ ಪೂರ್ವಭಾವಿ ಪರೀಕ್ಷೆ.
ಹಾ, ಪೂರ್ವಭಾವಿ ಪರೀಕ್ಷೆ. ಅಲ್ಲಿ ಕ್ಯಾನ್ವಾಸ್ ಹಾಕಿ. ಅಲ್ಲಿ ಹೋಗಿ, ಆ ಕಡೆಗೆ ಹೋಗಿ ಚಾರ್ಜ್.
ಹೇಳಿ ಅಂಕಲ್, ನಂಗೆ ಮಾಡೋಕ್ಕಾಗಲ್ಲ ಕ್ಯಾನ್ವಸ್ ಅಂತ, ನೀವೇ ಮಾಡ್ಕೊಡ್ಬೇಕು.
ಇಲ್ಲ ಅಂದ್ರೆ ಅದಕ್ಕೆ ನಾನು ಬಿಟ್ಟಿದ್ದಮ್ಮ.
ಓದಕ್ಕೆ ಹೆಂಗ್ ಮನ್ಸ್ ಬರ್ತದೆ? ಸಾಕು.
Hi friends, welcome back to my channel. ತುಂಬ ದಿನ ಆಯಿತು ಯಾವುದೇ ರೀತಿ ವಿಡಿಯೋ ಮಾಡಲಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೆ. ಹಾಗೆಯೇ ನಾನು ಆನ್ಲೈನ್ ಕ್ಲಾಸ್ಗಳ ಬಗ್ಗೆನೂ ಕೂಡ ಸ್ವಲ್ಪ ಫೋಕಸ್ ಮಾಡೋಕ್ಕಾಗಿಲ್ಲ. ಬ್ಯುಸಿನೂ ಇದ್ದೆ ಮತ್ತು ಸ್ವಲ್ಪ ಓದೋದಿತ್ತು. ಇಲ್ಲಿ ಬೆಳಗ್ಗೆ ಶಾಪಲ್ಲಿ ವರ್ಕ್ ಮಾಡೋದು, ಸಂಜೆ ಸ್ವಲ್ಪ ಓದೋದು ಈ ಥರ ಇತ್ತು. ಅದು ಅಲ್ಲದೆ ಎರಡೂ ಕೂಡ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಅದ್ರ ಜೊತೆಗೆ ಮತ್ತು ನಾನು ಕ್ಲಾಸಸ್ಸು ಮಾಡೋದು ಕೂಡ ತುಂಬಾ ಕಷ್ಟ ಇತ್ತು. ಹಾಗಾಗಿ ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕಾಗಲಿಲ್ಲ ನನಗೆ. ಫಸ್ಟ್ ಟೈಮು ಎಲ್ಲನೂ ಬ್ಯಾಲೆನ್ಸ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಎಲ್ಲ ಕಂಪ್ಲೀಟಾಗಿ ಸ್ವಲ್ಪ ಫ್ರೀ ಆದೆ. ಅಂದರೆ ಈ ದೀಪಾವಳಿ ಹಬ್ಬದ್ದು ಬಟ್ಟೆಗಳು ಇದೆ ಇನ್ನು ತುಂಬ, ಬಟ್ ಈ ಎಕ್ಸಾಮ್ ಟೆನ್ಷನಿಂದ ಇವಾಗ ಫುಲ್ ರಿಲ್ಯಾಕ್ಸ್ ಆಗಿದ್ದೀನಿ. ಯಾಕಂದರೆ ಎಕ್ಸಾಮ್ ತಗೊಂಡಾಗಿಂದನೂ ಎಕ್ಸಾಮು ಎಕ್ಸಾಮು ಎಕ್ಸಾಮಿಗೆ ಓದಬೇಕು ಓದಬೇಕು ಓದಬೇಕು, ಇವತ್ತು ಓದಲಿಲ್ಲ ನಾಳೆ ಓದೋಣ, ನಾಳೆಯಿಂದ ಸ್ಟಾರ್ಟ್ ಮಾಡಿಬಿಡೋಣ ಓದೋಕ್ಕೆ, ಮತ್ತು ನಾಳೆ ಓದಲಿಲ್ಲ ಮತ್ತು ನಾಡಿದ್ದಿಂದ ಓ ನಾಳೆಯಿಂದ ಓದ್ಬಿಡೋಣ, ಓದೋಣ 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 ಅಂದ್ಕೊಂಡು ಎಷ್ಟು ಟೈಮೇ ಸಿಗಲಿಲ್ಲ. ನಾನು ಎಕ್ಸಾಮಿಗೆ ಅಪ್ಲೈ ಮಾಡಿದಾಗ ಜಸ್ಟ್ 40 ಡೇಸ್ ಅಷ್ಟೇ ಟೈಮ್ ಇದ್ದಿದ್ದು. ನನಗೆ ಅಟ್ಲೀಸ್ಟ್ ಒಂದು 3 ಮಂತ್ಸ್ 6 ಮಂತ್ಸ್ ಟೈಮ್ ಇದ್ದಿದ್ದರೆ ಸ್ವಲ್ಪ ಚೆನ್ನಾಗಿರ್ತಾಯಿತ್ತು. ಬಟ್ ನನಗೆ ಟೈಮ್ ಸಿಗಲಿಲ್ಲ, ಒಂದು 40 ಡೇಸ್ ಅಷ್ಟೇ ಟೈಮ್ ಇತ್ತು ನಾನು ಅಪ್ಲೈ ಮಾಡಿದಾಗ. ಸರಿ ನಾಳೆ ಓದೋಣ ನಾಳೆ ಓದೋಣ ಅಂದ್ಕೊಂಡು ಮೆಟೀರಿಯಲ್ ಕೂಡ ನನ್ನ ಹತ್ರ ಅಷ್ಟೊಂದು ಮೆಟೀರಿಯಲ್ ಇರಲಿಲ್ಲ. ಸೊ ಫೋನಲ್ಲೇ ನೋಡಿಕೊಂಡು ಓದಬೇಕಿತ್ತು. ಎಷ್ಟಾಗುತ್ತೆ ಅಷ್ಟು ಫೋನಲ್ಲೇ ನೋಡ್ಕೊಂಡು ಫೋಕಸ್ ಮಾಡಿದ್ದೆ ಸ್ವಲ್ಪ ಸ್ವಲ್ಪ. ಮತ್ತು ಲಾಸ್ಟ್ ವೀಕು ದಸರಾ ಹಾಲಿಡೇಸ್ ಇತ್ತಲ್ವ, ಆವಾಗ ಕೂಡ ಯಾರೂ ವರ್ಕರ್ಸ್ ಇರಲಿಲ್ಲ, ಒಂದು ವಾರ ರಜೆ ಇತ್ತು. ನಾನು ಕೂಡ ಎಲ್ಲೂ ಹೋಗಲಿಲ್ಲ, ಊರಿಗೆ ಎಲ್ಲೂ ಹೋಗಲಿಲ್ಲ. ಆವಾಗ ಸ್ವಲ್ಪ ಫೋನಲ್ಲಿ ನೋಡಿಕೊಂಡು ಸ್ವಲ್ಪ ಪಾಯಿಂಟ್ಸ್ಗಳು ಓದ್ಕೊಂಡಿದ್ದಷ್ಟೇ. ಅದು ಬಿಟ್ಟರೆ ಮತ್ತೆ ಇವಾಗ ಅದು ಎಕ್ಸಾಮ್ ಪ್ರಿಪರೇಷನ್ಗೋಸ್ಕರನೇ ಒಂದು ಬುಕ್ ತಗೊಂಡಿದ್ದೆ. ಅದರಲ್ಲೂ ಕೂಡ ನಾನು ಜಾಸ್ತಿ ಕವರ್ ಮಾಡೋಕ್ಕಾಗಲಿಲ್ಲ ಯಾವುದೂ.
ಸ್ವಲ್ಪ ಸ್ವಲ್ಪ ಮಾತ್ರನೇ ಓದಿದ್ದು. ಬಟ್ ಯಾವ ಎಕ್ಸಾಮು ಅಂತ ಹೇಳಿ ಕನ್ಫ್ಯೂಸ್ ಆಗಬೇಡಿ. ನಾನು ಆ್ಯಕ್ಚುಲಿ ತೊಗೊಂಡಿದ್ದ exam High Court of Karnataka Civil Judges Recruitment Preliminary Examination 2025 ಈ ಸರಿ ಅಟೆಂಡ್ ಮಾಡಿದ್ದೆ ನಾನು. ನಿನ್ನೆ ಎಕ್ಸಾಮ್ ಇತ್ತು. ನಿನ್ನೆ 3 to 5ವರೆಗೂ ಎಕ್ಸಾಮ್ ಇತ್ತು. ನನ್ನ ಎಕ್ಸಾಮು ಶ್ರೀರಾಮ್ಪುರ BBMP PU ಕಾಲೇಜಲ್ಲಿ ಎಕ್ಸಾಮ್ ಇತ್ತು. ಆಫ್ಟರ್ ಲಾಂಗ್ ಟೈಮ್ ನಾನು ಈ ಎಕ್ಸಾಮ್ನ ತೊಗೊಂಡಿದ್ದೆ. ಬಟ್ ಏನಂದರೆ ಇವಾಗ ಓದೋಕ್ಕೆ ತುಂಬ ಇಂಟ್ರೆಸ್ಟು, ಓದೋಣ ಓದೋಣ ಬರೆಯೋಣ ಅಂತ ಹೇಳಿ. ಏಕೆಂದರೆ ನೀವೇನೇ ಮಾಡಬೇಕು ಅಂದ್ರೂ ಮದುವೆಗಿನ್ನ ಮುಂಚೆನೇ ಮಾಡಿಬಿಡಿ. ಮದುವೆ ಆದಮೇಲೆ ನಾವೇನೇನೋ ಮಾಡ್ತೀವಿ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನೋಡಿ, ಇವಾಗ ಇರೋ ಬ್ಯುಸಿನಲ್ಲಿ ನಾನು ಇದನ್ನೆಲ್ಲ ಓದಿ ಬರಿಬೇಕು ಅಂದರೆ ತುಂಬ ಕಷ್ಟ ಇತ್ತು. ಬಟ್ ಅಲ್ಪ ಸ್ವಲ್ಪ ಅಷ್ಟೇ ಓದಿದ್ದಿದ್ದು. ಬಟ್ ಏನಂದರೆ ತುಂಬಾ ವರ್ಸ್ಟ್ ಕ್ವಶನ್ ಪೇಪರ್ ಅಂತ ಹೇಳ್ಬೋದು. ಯಾಕಂದರೆ ಯಾವುದೇ ರೀತಿ ಮೇಜರ್ ಲಾಸ್ ಬಗ್ಗೆ ಇಂಪಾರ್ಟೆನ್ಸ್ ಕೊಟ್ಟೇ ಇಲ್ಲ. ಯಾಕಂದರೆ ನಮಗೆ ಬರಿಬೇಕು, ಅದನ್ನು ಓದಬೇಕಾದ್ರೆ ಅನ್ನಿಸ್ತಾ ಇತ್ತು, ಆ್ಯಕ್ಚುಲಿ ನಾವೇನಾದರೂ judiciary exam ಬರೀತಾ ಇದ್ವಾ ಅಥವಾ ರೆಂಟ್ ಕಲೆಕ್ಟರ್ ಎಕ್ಸಾಮ್ ಏನಾದರೂ ಅಟೆಂಡ್ ಮಾಡ್ತಿದ್ದೀವಾ ಅಂತ. ಏಕೆಂದರೆ ತುಂಬ ಫೋಕಸ್ ಮಾಡಿದ್ದು ರೆಂಟ್ ಆ್ಯಕ್ಟ್ ಬಗ್ಗೆನೇ, ಕರ್ನಾಟಕ ರೆಂಟ್ ಆ್ಯಕ್ಟ್ ಬಗ್ಗೆನೇ ಫೋಕಸ್ ಮಾಡಿದರು ಜಾಸ್ತಿ. NI act ಬಗ್ಗೆ ಜಾಸ್ತಿ ಫೋಕಸ್ ಮಾಡಿ ಕ್ವಶನ್ಸ್ಗಳು ಕೊಟ್ಟಿದ್ದರು. ಎಲ್ಲಿ IPC, CPC, CrPC ಎಲ್ಲ ತುಂಬ ಜನ ಓದ್ಕೊಂಡು ಬಂದಿರ್ತಾರೆ. ಯಾಕಂದರೆ ಜುಡಿಷಿಯಲ್ ಎಕ್ಸಾಮ್ ಅಂದರೆ ಅದಕ್ಕೆ ಅಂತ ಒಂದು ಕ್ವಾಲಿಟಿ ಇರುತ್ತಲ್ವ. ಸೊ ತುಂಬ ಜನ ಸ್ಟೂಡೆಂಟ್ಸು ಜಾಸ್ತಿ ಏನಂದರೆ ಮೇಯ್ನ್ ಸಬ್ಜೆಕ್ಟ್ ಬಗ್ಗೆ ಫೋಕಸ್ ಮಾಡಿ ಓದಿರ್ತಾರೆ. ಇಲ್ಲಿ ನೋಡಿದರೆ ಯಾಕೆ ಈ ಥರ ಮಾಡಿ ಕೊಟ್ಟಿದ್ದಾರೆ ಕ್ವಶನ್ಸು ಅಂತಲೇ ಗೊತ್ತಾಗಲಿಲ್ಲ. ಬಟ್ ತುಂಬ ಕಷ್ಟ ಅಂತೂ ಇತ್ತು, ಎಲ್ಲರಿಗೂ ಕಷ್ಟ ಇತ್ತು, ಎಲ್ಲ ಸ್ಟೂಡೆಂಟ್ಸಿಗೂ, ತುಂಬ ಓದಿರೋರಿಗೂ ಕಷ್ಟ ಇತ್ತು, ಓದದೇ ಇರೋರ್ಗು ಕಷ್ಟ ಇತ್ತು. ಯಾಕಂದರೆ ಈ ರೆಂಟ್ ಆ್ಯಕ್ಟ್ ಬಗ್ಗೆನೇ ತುಂಬ ಕ್ವಶನ್ಸ್ ಬಂದಿತ್ತು ಅದ್ರ ಮೇಲೇ. ಬಟ್ ಅಟೆಂಡ್ ಅಂತೂ ಮಾಡಿದ್ದೀವಿ, ಏನಾಗುತ್ತೆ ನೋಡೋಣ. ಆ್ಯಕ್ಚುಲಿ ಇವಾಗ ಏನು ತೋರಿಸ್ತಾ ಇದ್ದೀನಿ, ಈ ಬ್ಲೌಸಸ್ಸು ನನಗೆ US ಕಸ್ಟಮರ್ದು, ಅವರು ಸ್ಟಿಚ್ ಮಾಡಿಸ್ಕೊಂಡ್ರು. ಅಂದರೆ ನನಗೆ ಕೇಳಿದರು ಅವರು, ಸ್ವಲ್ಪ ಬೇಗ ಮಾಡಿಕೊಡಿ ಅಂತ ಹೇಳಿ. ನಾನು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿ ತರಿಸ್ಕೊಂಡೆ. ಬಟ್ ಏನಾಯಿತು ಅಂದರೆ ಇವಾಗ ದಸರಾ ಹಾಲಿಡೇಸ್ ಇತ್ತು, ಸ್ವಲ್ಪ 1 ವೀಕ್ ರಜಾ ಆಗಿದ್ದರಿಂದ 1-2 ಡೇಸು ಲೇಟ್ ಆಯಿತು ನಾನು ಅವರಿಗೆ ರೆಡಿ ಮಾಡಿಕೊಟ್ಟಿದ್ದು. ಇದೇ ಬ್ಲ್ಯಾಕ್ ಕಲರ್ ಇದೇ ಥರ ಬ್ಲೌಸ್ನ ಎರಡು ಬ್ಲೌಸು ಸ್ಟಿಚ್ ಮಾಡಿಸ್ಕೊಂಡ್ರು. ಒಂದು ಪ್ಯಾಡೆಡ್ಡು, ಎರಡು ಕೂಡ ಮಧುಬಾಲ ಡೋರಿ ಸ್ಟೈಲೇ ಮಾಡಿಸಿದ್ರು. ಒಂದು ಬ್ಯಾಕಲ್ಲಿ ಈ ಥರ ನೆಕ್ಕು ಮಾಡಿದ್ದೀವಿ, ಇನ್ನೊಂದು ಬಂದುಬಿಟ್ಟು ಅದು ಕೂಡ ಇದೇ ಥರ ಮಧುಬಾಲ ಪ್ಯಾಟ್ರನ್ನು ಈ ಬ್ಲೌಸು. ಇದಕ್ಕೆ ನಾವು ಪ್ಯಾಡ್ ಹಾಕಿಲ್ಲ. ಇದು ಪ್ಯಾಡ್ ಹಾಕ್ದೇ ಸ್ಟಿಚ್ ಮಾಡ್ಬೋದಾ ಅಂತ ತುಂಬ ಜನ ಕೇಳ್ತಿದ್ರು. ಹೌದು, ವಿತೌಟ್ ಪ್ಯಾಡ್ ಕೂಡ ನೀವು ಸ್ಟಿಚ್ ಮಾಡ್ಕೋಬೋದು.
ಇದು ಈ ಥರ ನೆಕ್ಕು ಲೈಟಾಗಿ ಸ್ವಲ್ಪ ಚೇಂಜ್ ಮಾಡಿದ್ದೀವಿ. ಈ ಥರ ಎರಡು ಬ್ಲೌಸು, ಇದೇ ಥರದ್ದು ಎರಡು ಬ್ಲೌಸು. ಫಸ್ಟ್ ತೋರಿಸಿದ್ನಲ್ವ ಪಿಂಕ್ ಕಲರ್ದು, ಅದೊಂದು ಬ್ಲೌಸು. ಇದು ಕೂಡ ಅಷ್ಟೇ, ಈ ಬ್ಲ್ಯಾಕು ನಾನ್ ಪ್ಯಾಡೆಡ್ ಮಾಡಿದ್ವಲ್ಲ ಅದೇ ಮೆಜರ್ಮೆಂಟಿಗೆ ಇದೊಂದು ವೈಟ್ ಕಲರ್ದು ಪ್ರಿನ್ಸಸ್ ಕಟ್ಟು. ಇದು ನೀವೇ ಯಾವುದಾದ್ರೂ ಪ್ಯಾಟ್ರನ್ ಮಾಡಿ ಅಂತ ಕೇಳಿದರು, ಅವರಿಗೆ ಈ ಥರ ಕಟ್ ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೀವಿ. ಇವಿಷ್ಟು ಬ್ಲೌಸು. ಆಮೇಲೆ ನೆಕ್ಸ್ಟು ಇದೊಂದು ಸ್ಕರ್ಟು ಮತ್ತು ಇದಕ್ಕೆ ಮೇಲ್ಗಡೆ ವೇಸ್ಟ್ ಕೋಟು ಸ್ಟಿಚ್ ಮಾಡಿಸ್ಕೊಂಡ್ರು. ಈ ಸ್ಕರ್ಟಿಗೆ ಆ್ಯಕ್ಚುಲಿ ಫ್ರಂಟಲ್ಲಿ ಬೆಲ್ಟ್ ಇರಬೇಕು, ಬ್ಯಾಕಲ್ಲಿ ಎಲಾಸ್ಟಿಕ್ ಹಾಕಬೇಕು ಮತ್ತು ಜಿಪ್ ಇರಬೇಕು ಅಂತ ಹೇಳಿದರು. ಅದೇ ಥರ ಸ್ಟಿಚ್ ಮಾಡಿ ಕೊಟ್ಟಿದ್ದೀವಿ. ಬಟ್ ಇದು ರೀಚ್ ಆಗಿದೆ ಅಂತೆ ಅವರಿಗೆ. ಬಟ್ ಅವ್ರದ್ದು ಬ್ಲೌಸು ಸ್ವಲ್ಪ ಟೈಟ್ ಇದೆ ಅಂತ ಹೇಳಿದರು. ಆಮೇಲೆ ಸ್ಕರ್ಟ್ ಬಂದುಬಿಟ್ಟು ಇನ್ನೊಂದು ಸ್ವಲ್ಪ ಮಾರ್ಜಿನ್ ಬಿಡಬೇಕಿತ್ತು ಅಂತ ಹೇಳಿದರು. ಅದಾದರೆ ನೆಕ್ಸ್ಟ್ ಬಂದು ಈ ಸ್ಯಾರಿದು ಕುಚ್ಚು ಚೆನ್ನಾಗಿತ್ತು, ಇಷ್ಟ ಆಯಿತು. ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಬ್ಲೌಸ್ ಬಂದುಬಿಟ್ಟು ಇದು, ಈ ಬ್ಲೌಸ್ನ ಸ್ವಲ್ಪ ಕಟ್ ವರ್ಕ್ ಶೇಪಲ್ಲಿ ಡಿಸೈನ್ ಮಾಡಿ ಸ್ಟಿಚ್ ಮಾಡಿಕೊಡಿ ಮತ್ತು ಈ ಥರ ಬೀಡ್ಸ್ ಹಾಕಿ ಅಂತ ಹೇಳಿ ನಮಗೆ ಕೊಟ್ಟಿದ್ದರು. ಸೊ ಅದೇ ಥರ ಸ್ಟಿಚ್ ಮಾಡಿದ್ದೀವಿ. ಈ ಥರ ನೋಡಿ potli button ಮಾಡಿಬಿಟ್ಟು ಈ ಥರ ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ವಿ. potli ಬಟನ್ಸ್ ಬಂದುಬಿಟ್ಟು ಅದು ಸ್ಯಾರಿ ಕಲರಲ್ಲಿ ಹಾಕಿದ್ದೀವಿ ನೋಡಿ. ಈ ಥರ ಸ್ಯಾರಿ ಕಲರಲ್ಲಿ ಮಾಡಿ ಜಸ್ಟ್ ಈ ಥರ ಫೋಲ್ಡ್ ಮಾಡಿ ಈ ಥರ ಸ್ಟಿಚ್ ಮಾಡಿರೋದು. ಬ್ಯಾಕ್ದು ಬಾರ್ಡರ್ ಬರುತ್ತಲ್ವ ಬ್ಲೌಸ್ ಪೀಸಲ್ಲಿ, ಆ ಬಾರ್ಡರಲ್ಲಿ ನಾವು ಈ ಥರ ಕಟ್ ವರ್ಕ್ ಡಿಸೈನ್ ಮಾಡಿ ಈ ಥರ potli ಬಟನ್ಸ್ ಕೊಟ್ಟು ಮಾಡಿದ್ದೀವಿ. ನೋಡಿ ಈ ಥರ ಮಾಡಿರೋದು. ಮೇಲ್ಗಡೆ ಯಾವುದು ಸ್ಟಿಚ್ ಬರದಿರೋ ಥರ ಒಳಗಡೆಗೇ ಸ್ಟಿಚ್ ಹಾಕಿದ್ದೀವಿ. ನೆಕ್ಸ್ಟು ಇದು ಬೀಡ್ಸ್ ಹಾಕಬೇಕಿತ್ತು. ಬೀಡ್ಸ್ ಹಾಕಬೇಕಾದ್ರೆ ಈ ಡಬಲ್ ಫುಟ್ಟಲ್ಲಿ ಕಷ್ಟ ಆಗುತ್ತೆ. ಸೊ ನೀವೇನು ಮಾಡ್ಬೋದು, ಈ ಥರ 3 in 1 ಫೂಟ್ನ ಯೂಸ್ ಮಾಡಿಕೊಂಡು ನೀವು ನೀಟಾಗಿ ಇದನ್ನು ಸ್ಟಿಚ್ ಮಾಡ್ಬೋದು. ಬೀಡ್ಸ್ ಆಗಿರ್ಬೋದು, ಹ್ಯಾಂಡ್ ವರ್ಕ್ ಬ್ಲೌಸ್ ಆಗಿರ್ಬೋದು, ಈ ಥರ ಫೂಟ್ನ ಯೂಸ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡ್ಬೋದು. ನೋಡಿ ಈ ಥರ ನಿಮಗೆ ರೈಟು ಲೆಫ್ಟು ಯಾವ ಸೈಡಿಗೆ ಬೇಕೋ ಆ ಸೈಡಿಗೆ ನೀವು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು.
ನೋಡಿ ಈ ಥರ. ಯಾಕಂದರೆ ಇವಾಗ ಡಬಲ್ ಫುಟ್ ಹಾಕ್ಕೊಂಡಾಗ ಅದು ಬೀಡ್ಸ್ ಮೇಲೇ ಕೂರುತ್ತೆ, ಅದು ನೀಟಾಗಿ ಬರಲ್ಲ. ನಾವು ಕರೆಕ್ಟಾಗಿ ಈ ಥರ ಎಡ್ಜಿಗೆ ಎಲ್ಲ ಸ್ಟಿಚ್ ಹಾಕಬೇಕು ಅಂದರೆ ಈ ಥರ 3 in 1 pressure ಫುಟಲ್ಲಿ ನೀವು ಹಾಕ್ಬೋದು, ನೀಟಾಗಿ ಬರುತ್ತೆ. ಈ ಥರ ಫುಟ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋವಂಥ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಹತ್ರ ಸಿಗುತ್ತೆ. ಓಕೆನಾ? Hi friends, thank you so much for purchasing our product. ಇವೆಲ್ಲ ಕೂಡ ನಾವು ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಇದೆಲ್ಲ ಕೂಡ ಆರ್ಡರ್ ಮಾಡಿದ್ದಾರೆ. ಅಂದರೆ ತುಂಬ ಜನ ಜರಿ ಥ್ರೆಡ್ಸು, ಆಮೇಲೆ ಜಾಸ್ತಿ ಪರ್ಚೇಸ್ ಮಾಡಿರೋದು ಐರನ್ ಬಾಕ್ಸು ಮತ್ತು ಪ್ರೆಷರ್ ಫುಡ್ಗಳನ್ನ ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ಇದೆಲ್ಲ ಐರನ್ ಬಾಕ್ಸು ಆಲ್ರೆಡಿ ಪ್ಯಾಕಿಂಗ್ ಮಾಡಿದ್ದೀವಿ. ಇವತ್ತು ಎಲ್ಲ ಡಿಸ್ಪ್ಯಾಚ್ ಆಗುತ್ತೆ ನೋಡಿ. ಇದು ಎಲ್ಲ ಆಲ್ಮೋಸ್ಟ್ ಇದೆಲ್ಲ ಕೂಡ ಪ್ರೆಷರ್ ಫುಡ್ಗಳು. ತುಂಬ ಜನ ಪ್ರೆಷರ್ ಫುಡ್ಗಳನ್ನ ಪರ್ಚೇಸ್ ಮಾಡಿದ್ದಾರೆ. ಹಾಗೆಯೇ ನಿಮಗೂ ಕೂಡ ಯಾರಿಗಾದ್ರೂ ಬೇಕು ಅಂದರೆ ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಬೇಕಾದಷ್ಟು ಪ್ರೆಷರ್ ಫುಡ್ಗಳು, ಎಲ್ಲ ಥರದ ಪ್ರೆಷರ್ ಫುಡ್ಗಳು, ಮತ್ತು ಟೈಲರಿಂಗ್ ಮೆಟೀರಿಯಲ್ಸು, embroidery ಮೆಟೀರಿಯಲ್ಸ್ ಎಲ್ಲ ಕೂಡ ನಮ್ಮ ಹತ್ರ ಸಿಗುತ್ತೆ. ನೋಡಿ, ಇದೆಲ್ಲ ಪ್ರೆಷರ್ ಫುಡ್ಗಳು. ಇನ್ನೂ ಕೂಡ ನಾನು ಪ್ರೆಷರ್ ಫುಡ್ಗಳನ್ನ ಇನ್ನೂ ಕೆಲವೊಂದು ವೀಡಿಯೋಸ್ನ ನಿಮಗೆ ಹಾಕಿಲ್ಲ, ಅದೆಲ್ಲ ಕೂಡ ಹಾಕ್ತೀನಿ. ಇದೆಲ್ಲ ನೋಡಿ ಪೆನ್ಸ್, ಇದೆಲ್ಲ heat erasable pens, water erasable pens, ಪ್ರತಿಯೊಂದು ಐಟಮು ಇದೆ. ಎಲ್ಲ ಕೂಡ ವಿಡಿಯೋ ಹಾಕ್ತೀನಿ ನಾನು ಬರ್ತಾ ಬರ್ತಾ. ತುಂಬ ಜನ ವಿಡಿಯೋ ನೋಡಿದವರು ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತಿರ್ತಾರೆ. ಬಟ್ ಇದು ಯಾವುದು ಆನ್ಲೈನಿಂದ ಕಳಿಸ್ತಿರೋದಲ್ಲ, ನಾವೇ ಶಾಪಿಂದ ಓನ್ ಆಗಿ ಕಳಿಸ್ತಾ ಇರೋದು. ಯಾವುದೇ ರೀತಿ ಆನ್ಲೈನ್ ಶಾಪಿಂದ ನಾವು ರೀಸೇಲ್ ಮಾಡ್ತಿಲ್ಲ, ಓಕೆನಾ? ಯಾರ್ಯಾರೆಲ್ಲ ನಮ್ಮ ಪೇಜ್ನ ಫಾಲೋ ಮಾಡಿಲ್ಲ, ಪೇಜ್ನ ಫಾಲೋ ಮಾಡಿಕೊಂಡು ವಾಚ್ ಮಾಡಿ, ಹಾಗೆಯೇ ನನ್ನ ವಿಡಿಯೋನ ಶೇರ್ ಮಾಡಿ, ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ. Thank you.
Actually next ನಮ್ಮ ಆನ್ಲೈನ್ ಕ್ಲಾಸು ಡ್ರೆಸ್ ಕೋರ್ಸಲ್ಲಿ ನೆಕ್ಸ್ಟು ತೋರಿಸ್ತಾ ಇರೋದು ಈ ಫ್ಯಾಬ್ರಿಕ್ ಮೇಲೆ ಒಂದು ಡ್ರೆಸ್ ಡಿಸೈನ್ ಮಾಡ್ತಾ ಇದ್ದೀನಿ. ಅಂದರೆ ತುಂಬ ಜನ ಕೇಳಿದ್ರು, ಇವಾಗ ಟ್ರೆಂಡಿಂಗಲ್ಲಿದೆ ಇದು, ಈ ಥರದ್ದು ನಮಗೆ ಆನ್ಲೈನ್ ಕ್ಲಾಸಲ್ಲಿ ತೋರಿಸಿ ಅಂತ ಹೇಳಿ. ಸೊ ಹಾಗಾಗಿ ಸೇಮ್ ಅದೇ ಫ್ಯಾಬ್ರಿಕ್ನ ತರಿಸಿದ್ದೀನಿ. ಇದೇ ಫ್ಯಾಬ್ರಿಕಲ್ಲಿ ನಾನು ನಿಮ್ಗೊಂದು ವೆರೈಟಿ ಆಗಿರುವಂತಹ ಡ್ರೆಸ್ನ ಡಿಸೈನ್ ಮಾಡಿ ತೋರಿಸ್ತೀನಿ. ಯಾಕಂದರೆ ತುಂಬ ದಿನ ಆಯಿತು ಹೇಳಿದ್ದೀನಿ, ಯಾಕೆ ಬ್ಯುಸಿ ಇದ್ದೆ, ಯಾಕೆ ಡ್ರೆಸ್ ಕ್ಲಾಸಸ್ ಹಾಕಿಲ್ಲ ಅಂತ ಹೇಳಿ. ಇವನ್ ರಿಪ್ಲೈ ಮಾಡೋಕ್ಕೂ ಕೂಡ ನನಗೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಇದು ನೆಕ್ಸ್ಟು ನಾಳೆ ಇದ್ರದ್ದು ಕಟಿಂಗು ಸ್ಟಿಚಿಂಗು ವಿಡಿಯೋನ ಮಾಡ್ತೀನಿ. ನಿಮಗೆ ಆದಷ್ಟು ಬೇಗ ಈ ಡ್ರೆಸ್ದು ಕಟಿಂಗು ಸ್ಟಿಚಿಂಗು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ವೆಯ್ಟ್ ಮಾಡಿ ಕಲಿಬೇಕು ನನ್ನ ಹತ್ರ, ಯಾಕಂದರೆ ಸ್ವಲ್ಪ ನಾನು ಬ್ಯುಸಿ ಇರ್ತೀನಿ ಗೊತ್ತಲ್ವ ನಿಮಗೆ, ಶಾಪಲ್ಲಿ ಮತ್ತು ಆನ್ಲೈನ್ ಕ್ಲಾಸು ಅದು ಇದು ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಬೇಕು. ಸೊ ಹಾಗಾಗಿ ಇದ್ರದ್ದು ನಾಳೆನೇ ಮಾಡ್ತೀನಿ, ಅದಕ್ಕೋಸ್ಕರನೇ ಈ ಫ್ಯಾಬ್ರಿಕ್ ತರಿಸಿದ್ದೀನಿ. ಇದು ಅಲ್ಲದೆ ಬೇರೆ ಬೇರೆ ಇನ್ನೂ ಬೇರೆ ಬೇರೆ ಥರ ಈ 3 in 1 dress ಥರ ಒಂದು ಇವಾಗ ಅದನ್ನು ಕೂಡ ಕೇಳ್ತಾ ಇದ್ದಾರೆ, 3 in 1 ಯಾವ ಥರ ನಾವು ಯೂಸ್ ಮಾಡಬೇಕು ಒಂದೇ ಡ್ರೆಸ್ಸಲ್ಲಿ ಅಂತ ಹೇಳಿ, ಅದನ್ನು ಕೂಡ ನೆಕ್ಸ್ಟ್ ಬರುತ್ತೆ ಇದಾದ್ಮೇಲೆ ಅದು. ಹಾಗೇನೆ ನೆಟ್ಟೆಡ್ ಫ್ರಾಕ್ ಒಂದು ತೋರಿಸ್ಬೇಕಿತ್ತು, ಅದನ್ನು ಕೂಡ ನಾನು ನೆಕ್ಸ್ಟ್ ಒಂದಾದ್ಮೇಲೆ ಒಂದು ಅಪ್ಲೋಡ್ ಮಾಡ್ತೀನಿ ಡ್ರೆಸ್ ಆನ್ಲೈನ್ ಕ್ಲಾಸಲ್ಲಿ, ಓಕೆನಾ? ನಿಮಗೆ ಯಾರ್ಯಾರಿಗೆಲ್ಲ ಆನ್ಲೈನ್ ಕ್ಲಾಸಿಗೆ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇದೆ ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಹಾಗೇನೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಓಕೆನಾ? Thank you.